ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗೆ ಒಂದು ಭಾಳ ಮಸ್ತಾಗಿರುವಂತಹ ಚಟಪಟ ಚುರುಮುರಿ ರೀ, ಅವಲಕ್ಕಿಯಿಂದ ಮಾಡಿರುವಂತಹ ಸಂಜೆ ಮುಂದೆ ಬಾಯಾಡ್ಸಕ್ಕಂಥೇಳಿನ ಮಾಡಿರುವಂತಹ ಚುರುಮುರಿ ರೆಸಿಪಿಯನ್ನು ನಿಮಗೆ ತೊಗೊಂಡು ಬಂದೇವ್ರಿ. ಸಿಂಪಲ್ ಐತ್ರಿ ಮಾಡೋದು, ಅಟ್ಟ ಭಾರಿ ಆಗ್ತಾವು. ಹೆಂಗೆ ಮಾಡೋದು ಅಂತ ಹೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಫಾಲೋ ಮಾಡಿ. ಹಾಗಾದ್ರೆ ಹೆಂಗೆ ಮಾಡೋದು ಈಸಿ ಐತ್ರಿ. ಹೆಂಗ್ರಿ ಅಂತಂದ್ರೆ ಮೊದಲಿಗೆ ನೀವು ಅವಲಕ್ಕಿ ತಗೋರಿ. ಅವಲಕ್ಕಿ ಎಷ್ಟು ಮಾಡತ್ತಿರ್ತಿರಲ್ಲ ನೋಡ್ಕೊಂಡ ತಿಳು ಅವಲಕ್ಕಿ ಬರ್ತಾವೆ ನೋಡ್ರಿ, ಅಥವಾ ಪೇಪರ್ ಅವಲಕ್ಕಿ ಅಂತಾರ, ಅದ್ರಲ್ಲೇ ಮಾಡತ್ತಿದ್ದೇವ್ರಿ. ಅವನ್ನ ಏನು ಮಾಡಿದ್ರು ಆದ್ರೆ ನಾವು ಎಣ್ಣೆ ಕರೆದು ಮಾಡಾಗಲ್ಲ. ಸೊ ಮೊದಲಿಗೆ ಚಾನ್ಸಿ ಇಟ್ಕೊಂಡ್ಬಿಡ್ನು. ಹಂಗೆ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ಸಕ್ಕರೆಯನ್ನು ಏನು ಮಾಡಪ್ಪ ಅಂತಂದ್ರೆ ಪೌಡ್ರ್ ಮಾಡ್ಕೊಂಡು ಬರ್ನು. ಗರ್ರ ಅನ್ಸ್ರೆ ಪೌಡ್ರ್ ಆಗಿಬಿಡ್ತೈತೆ ಸಕ್ಕರೆ, ಗೊತ್ತಾದ್ರಲ್ಲ. ಇದನ್ನು ತೆಗೆದ ಇಟ್ಕೊಂಡ್ಬಿಡ್ರಿ ಒಂದು ಕಡೆ. ಮುಂದಕ್ಕೆ ಒಂದು ಫ್ಯಾನಾಗ ಈ ಅವಲಕ್ಕಿ ಇದ್ದು ನೋಡ್ರಿ, ಚಾಣಿಸ್ ತೊಗೊಂಬಂಥ ಅವಲಕ್ಕಿ ಏನದಾವ್ರಲ್ಲ, ಇದಕ್ಕೆ ಡಿಲಕ್ಸ್ ಅವಲಕ್ಕಿನೂ ಅಂತಾರೆ ರೀ. ಇವನ್ನ ನಾವು ಬರೀ ರೋಸ್ಟ್ ಮಾಡ್ಕೊಳತ್ತಿದ್ದೀವಿ. ಎಣ್ಣೆ ಕರೆದು ಮಾಡ್ತಾರೆ, ಬಟ್ ನಮಗಿಲ್ಲಿ ಎಣ್ಣೆ ಕರಿದು ಬೇಡ ಅಷ್ಟೇ ರೀ. ಏನ್ರಿ ಅಂತಂದ್ರೆ ಸ್ವಲ್ಪವ ಕ್ರಿಸ್ಪಿಗತ್ಲೆ ಅನಿಸ್ಬೇಕು, ಹಂಗೆ ನೀವು ರೋಸ್ಟ್ ಮಾಡಿ ತಕ್ಕೊಂದ ಇಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಒಂದು ಕಡಾಯ್ದಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ತ ಏನು ಮಾಡ್ರಿ ಅಂತಂದ್ರೆ ಸಾಸಿವೆ ಹಾಕ್ರಿ. ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ರಿ. ಹಂಗೆ ಒಂದು ಸೊ ಅರ್ಧ ಟೀ ಸ್ಪೂನ್ ಜೀರಿಗೆನೂ ಹಾಕ್ರಿ, ಗೊತ್ತಾದ್ರಲ್ಲ. ಇದಾದ್ಮೇಲೆ ತ ಶೇಂಗಾ ಶೇಂಗಾ ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ರಿ. ಯಾಕಂತಂದ್ರೆ ಒಬ್ಬೊಬ್ರಿಗೆ ಶೇಂಗಾ ಭಾಳ ಇದ್ದು ಅಂತಂದ್ರೆ ಇಷ್ಟ ಆಗ್ತಾವೆ ಚುರುಮುರಿ. ಚುರುಮುರಿ ಆಗಲಿ ಯಾವ್ದು ಬೇಕಾದಾಗಲಿ ಶೇಂಗಾ ಜಾಸ್ತಿ ಇದ್ದು ಅಂದ್ರೆ ಒಬ್ಬೊಬ್ರಿಗೆ ಭಾಳ ಇಷ್ಟ ಆಗ್ತೈತೆ. ಅದಕ್ಕೆ ಶೇಂಗಾ ಎಷ್ಟು ಬೇಕು ನೋಡಿ ಅಷ್ಟು ಶೇಂಗಾ ಹಾಕ್ರಿ. ಮುಂದೆ ಇದ್ರಾಗ ಒಂದು ನಾಲ್ಕೈದು ಬಾದಾಮ್ ಹಾಕ್ರಿ, ಭಾಳ ಭಾರಿ ಆಗ್ತಾವೆ ಅವನು ತಿನ್ನುವಾಗ. ಇಲ್ಲ ಅಂತಂದ್ರೆ ನೀವು ಕಟ್ ಮಾಡಿ ಹಾಕ್ತಂದ್ರೆ ಹಂಗೂ ಹಾಕ್ಬೋದು. ಹಂಗೆ ನೆಕ್ಸ್ಟ್ ಇಲ್ಲಿ ಹುರ್ಗಡ್ಲೆ ಅಥವಾ ಪುಟಾಣಿಯನ್ನು ಹಾಕ್ರಿ, ಅವು ಚಲೋ ಆಗ್ತಾವೆ. ಇವೆಲ್ಲ ಏನೇನು ಹಾಕ್ತಾರಲ್ಲ ಎಲ್ಲ ಹೆಲ್ದಿ ಇರ್ತಾವೆ ಮತ್ತು ಎಲ್ಲ ಚಲೋನೂ ಆಗ್ತಾವೆ. ಆಮೇಲೆ ಅವನು ಹಾಕಿ ಸ್ವಲ್ಪ ನೀವು ಚಲೋ ತಂಗಿ ಫ್ರೈ ಮಾಡಿ. ನೆಕ್ಸ್ಟ್ ಇದಕ್ಕೆ ನಾವಿಲ್ಲಿ ಸೂರ್ಯಪಾನ್ ಬೀಜ ಅಂದ್ರೆ ಸೂರ್ಯಕಾಂತ ಬೀಜ ಹಾಕತ್ತೀವಿ ರೀ. ಅವು ಚಲೋ ಆಗ್ತಾವೆ. ಒಂದ್ಸಲ ಹಿಂಗೆ ಮಾಡಿ ನೋಡ್ರಿ, ಸ್ವಲ್ಪ ಡಿಫ್ರೆಂಟಾಗಿ ತೋರ್ಸತ್ತಿದ್ದೀವಿ ರೀ ಅಷ್ಟೇ ನಿಮಗೆ. ಆಮೇಲೆ ತ ಇವೆಲ್ಲ ಹಾಕಿದ್ಮೇಲೆ ತ ಸ್ವಲ್ಪ ಗೋಡಂಬಿ ಇರ್ತಾವ್ರಲ್ಲ, ಆ ಗೋಡಂಬಿನೂ ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಒಂದು ಈಟ ಒಣ ಕೊಬ್ಬರಿ, ಉದ್ದುದ್ದಾಗಿ ಕಟ್ ಮಾಡಿದಂತಹ ಒಣ ಕೊಬ್ಬರಿಯನ್ನು ನಾವಿಲ್ಲಿ ಹಾಕಿ ಅದನ್ನು ಎಣ್ಣೆಗ ಚಲೋ ತಂಗಿ ನೀವು ಫ್ರೈ ಮಾಡ್ಬೇಕಾಕತಿ. ತೀತ್ರಲೆ ಹಿಂಗೆ ಮಾಡ್ರಿ. ಅದಾದ್ಮೇಲೆ ತ ಹಸಿಮೆಣ್ಸಿಕಾಯಿ ಹಾಕ್ರಿ. ಹಸಿಮೆಣ್ಸಿಕಾಯಿ ಹಂಗೆ ಒಂದು ಈಟ ಉದ್ದುದ್ದಂಗೆ ಉದ್ದುದಂಗೆ ಸೀಳಿರಿ. ಸೀಳಿ ಆ ಹಸಿಮೆಣ್ಸಿಕಾಯಿ ಹಾಕಿ ಇಲ್ಲಿ ನೀವು ಒಮ್ಮೆ ಚಲೋ ತಂಗೆ ಫ್ರೈ ಮಾಡಿರಿ. ತಿಳಿತ್ರಲ್ಲ, ಇಷ್ಟ ಸಿಂಪಲ್ ಐತಿ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇವ ಸ್ವಲ್ಪ ಟೈಮ್ ತೊಗೋತೈತೆ ಅಷ್ಟೇ. ಅಂದರೆ ನೀವು ಸಪ್ರೇಟ್ ಸಪ್ರೇಟು ಮಾಡ್ಕೋಬೋದಿತ್ತು, ಆದ್ರೆ ನಾವು ಒಮ್ಮೆ ಮಾಡ್ರೆ ಸ್ವಲ್ಪ ಟೈಮ್ ಸೇವ್ ಆಗ್ತೈತೆ, ಹಂಗೆ ತೋರ್ಸತ್ತೀವಿ ಅಷ್ಟೇ ರೀ. ನೆಕ್ಸ್ಟ್ ಕರಿಬೇವೆಲೆ, ಕರಿಬೇವು ಇರ್ತಾವಲ್ಲ ಅವ್ನು ಸ್ವಲ್ಪ ಜಾಸ್ತಿ ಹಾಕ್ರಿ. ಜಾಸ್ತಿ ಕರಿಬೇವು ಇತ್ತಂತಂದ್ರೆ ಒಳ್ಳೇದು, ಚುರುಮುರಿ ಚಲೋ ಆಗ್ತಾವೆ. ಹಂಗೆ ಅವನು ಇಲ್ಲಿ ನೀವು ಬರೋಬ್ಬರಿಯಾಗಿ ಒಮ್ಮೆ ಫ್ರೈ ಮಾಡಿರಿ. ಅದಾದ್ಮೇಲೆ ತ ನೆಕ್ಸ್ಟ್ ಏನು ರೀ ಅಂತಂದ್ರೆ ಅದನ್ನು ಕಂಪ್ಲೀಟಾಗಿ ಒಮ್ಮೆ ಮಿಕ್ಸ್ ಮಾಡಿದ ಮೇಲೆ ತ ಇದಕ್ಕೆ ಏನು ಮಾಡೋದ್ರಿ ಅಂತಂದ್ರೆ ಸ್ವಲ್ಪ ಚಾಟ್ ಮಸಾಲ, ಅದು ನಿಮಗೆ ಕಾಣುವಂತ ಅನ್ಸತೈತಿ, ಆದ್ರೆ ಚಾಟ್ ಮಸಾಲ ಹಾಕತ್ತೀವಿ. ಸ್ವಲ್ಪ ಚಾಟ್ ಮಸಾಲ, ಹಂಗೆ ಒಂದೀಟ ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು, ಉಪ್ಪು ನಿಮ್ಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ರಿ. ಹಾಕಿ ಇದನ್ನೆಲ್ಲ ಒಮ್ಮೆ ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ. ಈ ಥರ ಇಷ್ಟೆಲ್ಲ ಆಗೈತಿ, ಅದು ಇನ್ನೇನು ಮುಗಿದು ಹೋಗೈತಿ ಕೆಲಸ. ಅದಾದ್ಮೇಲೆ ತ ಬೇಕಂತಂದ್ರೆ ಚಲೋ ಆಗ್ತೈತೆ ಅಂಥೇಳಿ ನಾವು ಬಡೆ ಸೊಪ್ಪು ಅಥವಾ ಸೋಂಪನ್ನು ಹಾಕಕತ್ತೀವಿ. ಇಲ್ಲ ನಾವು ಅಲ್ಲಿ ಅಂತಂದ್ರೆ ಹಾಂ ಸ್ಕಿಪ್ ಮಾಡಿರಿ ನಡಿತೈತಿ. ಆಮೇಲೆ ತ ಮುಂದಕ್ಕೆ ಏನು ಮಾಡೋದ್ರಿ ಅಂತಂದ್ರೆ ರೋಸ್ಟ್ ಮಾಡ್ಕೊಂಡು ಏನು ಇಟ್ಟಿರ್ತಿರ್ಲ ಆ ಒಂದು ಚುರುಮುರಿ ಅಥವಾ ಅವಲಕ್ಕಿ ರೀ, ಅವನು ತಂದು ಹಾಕಿರಿ. ಹಂಗೆ ನೆಕ್ಸ್ಟ್ ಅದಕ್ಕೆ ಈ ಒಂದು ನಾವು ಏನು ಮಾಡಿರ್ತೀವಿ ನೋಡ್ರಿ ಸಕ್ಕರೆ ಪುಡಿ, ಆ ಪುಡಿ ಸಕ್ಕರೆಯನ್ನು ಹಾಕಿರಿ. ಹಾಕಿ ಮಿಕ್ಸ್ ಮಾಡಿ. ಚಮಚಲೆ ಮಿಕ್ಸ್ ಮಾಡಕ್ಕೆ ಹೋತ್ರ ಭಾಳ ಹೊತ್ತಾಕತಿ, ಕೈಲೇ ಮಿಕ್ಸ್ ಮಾಡಿರಿ ಪಟ ಪಟ ಆಗಿಬಿಡ್ತೈತಿ. ಆಮೇಲೆ ತ ನೀವು ಆರಾಮ್ ಸರಿಯಾಗಿ ಚಾ ಜೊತೆ, ಬಜ್ಜಿ ಜೊತೆ, ಎದ್ರ ಜೊತೆ ತಿಂತಿರಲ್ಲ ಅದ್ರ ಜೊತೆ ಸರ್ವ್ ಮಾಡಿರಿ, ಮಸ್ತಾಗಿ ಎಂಜಾಯ್ ಮಾಡ್ಬೋದು. ನೋಡ್ಬೋದು ನೀವು. ಈಗ ಅದನ್ನು ನೋಡಿರಿ ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡಿತ್ತು ಅಂತಂದು ನೀವು ಉಪ್ಪು ಸಕ್ಕರೆ ಅದು ಹೆಚ್ಚು ಕಡಿಮೆ ಮಾಡ್ಕೊಬೋದ್ರೆ ಒಂದ್ಸಲ ಟೇಸ್ಟ್ ಮಾಡಿ ನೋಡಿರಿ, ಗೊತ್ತಾಗ್ತತಿ. ಆಮೇಲೆ ತ ಇದನ್ನು ಬರೋಬ್ಬರಿಯಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಅವಾಗ ನೀವು ತಗೊಂಡ ತಿನ್ಬೋದು. ತಿಳಿತಿರ್ಲ ಮುಂಜಾನೆ ನಾಷ್ಟಾ ಜೊತೆ ಆಗಿರ್ಬೋದು ರೀ, ಇಲ್ಲ ಅಂತಂದ್ರೆ ಸಂಜೆಗೆ ಸ್ನ್ಯಾಕ್ಸ್ ಟೈಮಿಗೆ ರೀ. ಯಾವಾಗ ತಿಂತೀರಿ ತಿನ್ನಿರಿ, ಏಕದಮ್ ಎಂಜಾಯ್ ಮಾಡ್ಕೊಂಡು ತಿನ್ನಿರಿ. ಅಷ್ಟು ಭಾರಿ ಇರ್ತಾವು ಎಲ್ಲ ಡ್ರೈ ಫ್ರೂಟ್ಸ್ ಅದಾವ್ರಲ್ಲ, ಅದಕ್ಕೆ ಇನ್ನಷ್ಟು ಟೇಸ್ಟ್ ಬರ್ತೈತಿ ಇದಕ್ಕೆ. ನೋಡಿರಿ ಯಾವಾಗ ಮಾಡ್ತೀರಿ ಅನ್ನೋದನ್ನು ನಮಗೆ ಕಮೆಂಟ್ನಾಗ ಹೇಳ್ರಿ, ಹಂಗೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ನಾಗ ಹೇಳ್ರಿ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.